ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಅತ್ಯಂತ ಪುರಾತನ ಈ ಒಂದು ತಂತ್ರದಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಇವತ್ತಿನ ವಿಶೇಷವಾಗಿ ಈ ಒಂದು ವಶೀಕರಣಕ್ಕೆ ಬೇಕಾಗಿರೋದು ಏನಪ್ಪಾ ಅಂದ್ರೆ ಊದ್ಕಡ್ಡಿ, ಮತ್ತೆ ಹೆಸರು ಬರೆಯೋಕ್ಕೆ ಒಂದು ಪೇಪರು, ಮತ್ತೆ ಒಂದು ದೀಪ, ಮತ್ತೆ ಸ್ವಲ್ಪ ಅರಿಶಿಣ. ಇಷ್ಟನ್ನೇ ಇಟ್ಕೊಂಡು ಯಾವ ರೀತಿ ವಶೀಕರಣ ಮಾಡೋದು ಅಂತ ನೋಡ್ಕೊಳ್ಳೋಣ. ವಿಶೇಷವಾಗಿ ಮೊದಲನೇದಾಗಿ ಬನ್ನಿ ಇವತ್ತಿನ ಕಾರ್ಯಕ್ರಮನ ಶುರು ಮಾಡೋಣ. ಯಾರು ನಮ್ಮ ಚಾನಲ್ ನೋಡ್ತೀವಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಒತ್ತಿ, ಮತ್ತೆ ಲೈಕ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಾವು ಮಾಡೋವಂಥ ರೆಮಿಡೀಸ್ ಆಗಲಿ ವಶೀಕರಣ ತುಂಬ ಪುರಾತನ ಕಾಲದಾಗಿರುತ್ತೆ. ಹಂಗಾಗಿ ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ ಮತ್ತು ತುಂಬ ಪವರ್ಫುಲ್ ರೆಮಿಡೀಸ್ ಇರ್ತವೆ, ವಶೀಕರಣ ಇರುತ್ತೆ. ನೋಡಿ, ಪೇಪರ್ ಮೇಲೆ ನಿಮ್ಗೆ ಯಾರ ಹೆಸರು ವಶೀಕರಣ ಆಗಬೇಕು ಅಥವಾ ಏನು ವಸ್ತು ವಶೀಕರಣ ಆಗಬೇಕು ಅದ್ರ ಮೇಲೆ ಅವ್ರ ಹೆಸರನ್ನು ಬರೆದ್ಬಿಡಿ. ನಾನೀಗ ರಮೇಶ್ ಅಂತ ಬರಿತಾ ಇದ್ದೀನಿ ನೋಡಿ. ಈ ಥರ ರಮೇಶ್ ಅಂತ ಬರೆದು ಇದನ್ನು ಒಂದು ಸೈಡ್ಗೆ ಇಟ್ಕೊಂಬಿಡಿ. ಒಂದು ಸೈಡ್ ಇಟ್ಕೊಂಡು ವಿಶೇಷವಾಗಿ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ಅರಿಶಿನ ಹಾಕಿ ಇದನ್ನು ವಿಶೇಷವಾಗಿ ಈ ಥರ ಮಡ್ಚ್ಬಿಟ್ಟು ಇದನ್ನು ಒಂದ್ಸರಿ ಊದ್ಬತ್ತಿಗೆ ತೋರಿಸ್ಬಿಡಿ. ಊದ್ಕಡ್ಡಿಗೆ ತೋರಿಸ್ಬಿಟ್ಟು ವಿಶೇಷವಾಗಿ ಇಟ್ಕೊಂಡು ಸ್ವಲ್ಪ ದೀಪ ಹಚ್ಕೊಂಬಿಡಿ.
ನೋಡಿ, ಈ ಥರ ದೀಪ ಹಚ್ಕೊಂಡು ವಿಶೇಷವಾಗಿ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಇಟ್ಕೊಂಡು ಇಪ್ಪತ್ತೊಂದು ಸರಿ ಓಂ ಕಾಮದೇವಾಯ ನಮಃ ವಶ ಕುರು ಸ್ವಾಹ, ಓಂ ಕಾಮ ಕಾಮದೇವ ಕಾಮದೇವಾಯ ನಮಃ ವಶ ಕುರು ಸ್ವಾಹ, ಓಂ ಕಾಮದೇವ ಕಾಮದೇವಾಯ ನಮಃ ವಶ ಕುರು ಸ್ವಾಹ, ಓಂ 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 ಕಾಮದೇವಾಯ ನಮಃ ವಶ ಕುರು ಸ್ವಾಹ ಅಂತ ಒಂದು ಇಪ್ಪತ್ತೊಂದು ಸರಿ ಅವ್ರ ಹೆಸರು ಹೇಳ್ಬೇಕಾಗತ್ತೆ. ರಮೇಶ್ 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 ರಮೇಶ್. ಓಂ ಕಾಮದೇವಾಯ ನಮಃ ಕುರು ವಶ ಕುರು ಸ್ವಾಹ, ಓಂ ಕಾಮದೇವಾಯ ನಮಃ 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 ವಶ ಕುರು ಸ್ವಾಹ, ಓಂ ಕಾಮದೇವಾಯ ನಮಃ. ತುಂಬ ಪುರಾತನ ಕಾಲದ ತಂತ್ರಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಂ ಕಾಮದೇವಾಯ ನಮಃ ಕುರು ಸ್ವಾಹ, ಓಂ ಕಾಮದೇವಾಯ ನಮಃ ಕುರು ಸ್ವಾಹ, ಓಂ ಕಾಮದೇವಾಯ ನಮಃ ಕುರು ಸ್ವಾಹ. ರಮೇಶ್ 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 ರಮೇಶ್. ನೋಡಿ, ಈ ಥರ ಇಪ್ಪತ್ತೊಂದು ಸಾರಿ ಅವ್ರ ಹೆಸರು ಹೇಳ್ಬೇಕಾಗತ್ತೆ. ಒಂದು ಇದಕ್ಕೆ ಬೇಕಾದ್ರೆ ಒಂದು ಕರ್ಪೂರ ಹಾಕ್ಬಿಡಿ. ಓಂ ಕಾಮದೇವಾಯ ನಮಃ ಕುರು ಸ್ವಾಹ, ಓಂ ಕಾಮದೇವಾಯ ನಮಃ ವಶ ಕುರು ಸ್ವಾಹ, ಓಂ ಕಾಮದೇವ ಕಾಮದೇವಾಯ ನಮಃ ವಶ ಕುರು ಸ್ವಾಹ, ಓಂ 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 ಕಾಮದೇವಾಯ ನಮಃ ವಶ ಕುರು ಸ್ವಾಹ. ಆ ವ್ಯಕ್ತಿಯ ಹೆಸರನ್ನ ಇಪ್ಪತ್ತೊಂದು ಸರಿ ಹೇಳ್ಬೇಕಾಗತ್ತೆ. ಓಂ ಕಾಮದೇವಾಯ ನಮಃ ಕುರು ಸ್ವಾಹ, ಓಂ ಕಾಮದೇವಾಯ ನಮಃ ವಶ ಕುರು ಸ್ವಾಹ, ಓಂ ಕಾಮದೇವಾಯ ನಮಃ ವಶ ಕುರು ಸ್ವಾಹ. ಯಾರು ನಿಮ್ಮನ್ನು ಬಿಟ್ಟು ಹೋಗಿದಾರೋ, ಮತ್ತೆ ಯಾರು ನಿಮಗೆ ಸಿಗಬೇಕೋ, ಮತ್ತೆ ಯಾರು ನಿಮ್ಮನ್ನ ನಿಮ್ಮಿಂದ ದೂರ ಹೋಗಿದಾರೋ ಅವ್ರು ಆದಷ್ಟು ಬೇಗ ಸಿಗಲಿ ಅಂತ ಹೇಳ್ತಾ ಇಂದಿನ ವಿಶೇಷವಾದ ಒಂದು ವಶೀಕರಣ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಇನ್ನೊಂದ್ಸರಿ ವಿಡಿಯೋ ನೋಡಿಕೊಂಡು ಮಾಡ್ಕೊಳ್ಳಿ, ನಿಧಾನಾದ್ರೂ ಪರವಾಗಿಲ್ಲ. ತುಂಬ ಪವರ್ಫುಲ್, ತುಂಬ ಪುರಾತನ ಕಾಲದ ತಂತ್ರ ಇದು. ಹಾಗಾಗಿ ಓಂ ಕಾಮದೇವಾಯ ನಮಃ ವಶಕುರು ಸ್ವಾಹ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ.